ಆ ವ್ಯಕ್ತಿ ಕಳ್ಕೊಂಡ್ರಲ್ಲ, ಆ ಕುಟುಂಬ ಸ್ಥಿತಿ ಏನಾಗಿರ್ಬೋದು, ಆ ಮನೆಗಳಲ್ಲಿ ನಿಜವಾಗಿ ಕೂಡ ಸೂತಕದ ಛಾಯೆ ಕಾಣ್ತಾ ಇದೆ. ಈ ಸೂತಕದ ಛಾಯೆ ಬರೀ ನಮ್ಮ ಮನೇಲಿ, ನಮ್ಮ ವೀರಯೋಧರ ಮನೆಯಲ್ಲ, ಇಡೀ ಪಾಕಿಸ್ತಾನ ಕಾಣಬೇಕು ಆ ಸೂತಕದ ಛಾಯೆ ಅಂತ ನಮ್ಮ ಎಲ್ಲರ ಇಡೀ ಚಿತ್ರೋದ್ಯಮದ ಒಂದು ಅನಿಸಿಕೆ. ನಿಜವಾಗಿ ಕೂಡ ಆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮೈಸೂರಿನ ಮಂಡ್ಯ ಜಿಲ್ಲೆಯ KM ದೊಡ್ಡಿ ಗ್ರಾಮದಲ್ಲಿರುವ ಗುಡಿಗೇರಿ ಗ್ರಾಮದಲ್ಲಿ ಹೊನ್ನಯ್ಯ ಪಿಳ್ಳಮ್ಮ ಅವರ ಮಗನಾದಂಥ ಸುಬ್ಬಣ್ಣವರು ಸುಮಾರು ಕೇವಲ 30 ವರ್ಷ ಮದುವೆಯಾಗಿ 8 ತಿಂಗಳಾಗಿದೆ ಅಷ್ಟೇ. ಆ ಸಂಸಾರ ಗತಿ ಏನು, ಆ ಸಂಸಾರ ದಿಕ್ಕು ಯಾರು ನಿಜವಾಗ್ಲೂ ಕೂಡ ನಾವೆಲ್ಲ ಕೈ ಜೋಡಿಸ್ಬೋದು, ಸಹಾಯ ಮಾಡ್ಬೋದು. ಆದರೆ ಹೊನ್ನಯ್ಯ ಚಿಕ್ಕಮ್ಮನಿಗೆ ಮಗನ ಕೊಡೋಕ್ಕಾಗಲ್ಲ, ವಿಧಿಯಾದ ಹೆಂಡತಿಗೆ ತಂದೆ ಕೊಡೋಕ್ಕಾಗಲ್ಲ ಅಲ್ವ?
ಸರ್, ಈಗ ಚೇಂಬರಿಂದ ಏನು ಒಂದು ಮೌನ, ಈಗ ಚೇಂಬರ್ ಕಡೆಯಿಂದ ಏನ ಧನ ಸಹಾಯ ಆ ಕುಟುಂಬಕ್ಕೆ?
ನಾವು ಈಗ ಆಲ್ರೆಡಿ ಆಗಲೇ ಕೂಡ ನಮ್ಮ ವಾಲಂಟಿಯರ್ ಆಗಿ ನಮ್ಮ ಸ್ವಇಚ್ಛೆಯಿಂದ ನಮ್ಮ ಅನೇಕ ಮಿತ್ರರೆಲ್ಲರೂ ಕೂಡ ನಾವು ಇಷ್ಟು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಒಂದು ಸಂತೋಷ, ನನಗೆ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ನಮ್ಮ ಸಾರ್ ರಾಘವೇಂದ್ರ 10,000 ರೂಪಾಯಿ, ವೀರೇಶ್ವರ 5,000 ರೂಪಾಯಿ, ವಾಮರೀಶ್ 5,000 ರೂಪಾಯಿ ಎಲ್ಲರೂ ಹೇಳ್ತಾರೆ.
NM Suresh 5,000, NM Suresh 5,000.
NM Suresh 5,000 ರೂಪಾಯಿ, ಇನ್ನೂ ಅನೇಕ ಅನಿತಾ ರಾಣಿ ಅವರು 10,000, ಈಗ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ನಮ್ಮ ಗಣೇಶ್ ಅವರು 5,000, ಈಗ ಎಲ್ಲರೂ ಕೂಡ ಶಿಲ್ಪ ಶ್ರೀನಿವಾಸ್ ಅವರು 5,000, ಈಗ ನಮ್ಮಲ್ಲಿ ನಾಗಣ್ಣವರು ಅವರು 5,000, ಈಗ ಎಲ್ಲರೂ ಕೊಡ್ತಾ ಇದ್ದಾರೆ ವಾಲಂಟಿಯರಾಗಿ. ಎಲ್ಲ ಶೇಖರಣೆ ಮಾಡಿ ಜೊತೆಗೆ ಜೊತೆಗೆ ರಾಜ್ಕುಮಾರ್ ವಾರ್ಡ್ನಲ್ಲಿ ನಮ್ಮ ಭಾಮಾರ ನೇತೃತ್ವದಲ್ಲಿ ಶ್ರೀಮನ್ ಗಂಗಾ ಭೈರನವರು ಅವರು ಆಲ್ರೆಡಿ ಕಲೆಕ್ಟ್ ಮಾಡ್ತಾ ಇದ್ದಾರೆ.
Rajkumar.
ಆ ಹಣವನ್ನು ಕೂಡ ತಂದು ವಾಣಿಜ್ಯ ಮಂಡಳಿಗೆ ಕೊಡ್ತೀವಿ, ನೀವು ತಗೊಂಡು ತಲುಪಿಸಿ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಮಗೆ ನೋಡಿ ಈ ಥರ ನಮ್ಮ ಜನ ಯಾವಾಗಲೂ ಕಷ್ಟದಲ್ಲಿರೋರಿಗೆ ನೆರವಾಗೋದು ಈ ಮನುಷ್ಯನ ಧರ್ಮ, ಮಾನವ ಧರ್ಮ. ಅದರಲ್ಲಿ ಕರ್ನಾಟಕದಲ್ಲಿ ಅದು ಕನ್ನಡಿಗರು ಒಂದು ನಿಜವಾಗ್ಲೂ ಕೂಡ ಇದರಲ್ಲಿ ಮೊದಲ ಸ್ಥಾನ ನಿಲ್ತಾರೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ವಾಣಿಜ್ಯ ಮಂಡಳಿಯಿಂದ ಅನೌನ್ಸ್ಮೆಂಟ್ ಮಾಡಿ ಅಣ್ಣ.
ನಾನು ನಿಜವಾಗ್ಲೂ ಕೂಡ ಈಗ ಅವ್ರ ಕುಟುಂಬದವರಿಗೆ ಈ ದುಃಖವನ್ನು ಭರಿಸುವ, ದುಃಖ ಭರಿಸುವ ಒಂದು ಶಕ್ತಿಯನ್ನು ಕೊಡಲಿ.
ಹರೀಶ, ಚೇಂಬರಿಂದ ಅನೌನ್ಸ್ಮೆಂಟ್ ಮಾಡಿ.
ನಿಜವಾಗ್ಲೂ ಕೂಡ ಏನು ಕಲೆಕ್ಟ್ ಆಗ್ತದೆ ನೋಡಿಕೊಂಡು ಒಂದೊಂದು ವಾಣಿಜ್ಯ ಮಂಡಳಿ ಕೂಡ ಕೈ ತುಂಬ ನಾವು ಸಹಾಯ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀವಿ. ಆದಷ್ಟು ಬೇಗ ನಾವು ತೀರ್ಮಾನ ತಗೊಂಡು ನಾವೇ ನೇರವಾಗಿ ಇಡೀ ಚಿತ್ರೋದ್ಯಮ ಪರವಾಗಿ ನಾವೆಲ್ಲರೂ ಹೋಗಿ ಅವರಿಗೆ ನಮ್ಮ ಕೈಲಾದ ಸಹಾಯವನ್ನು ತಲುಪಿಸ್ತೀವಿ. ನಮಸ್ಕಾರ.
ಇಲ್ಲ ಇಲ್ಲ ಇಲ್ಲ, ಇನ್ನೊಂದು ಅನೌನ್ಸ್ಮೆಂಟ್.
ಹೌದು.